ಹಲೋ ಎವ್ರಿವನ್, ನೀವು ನೋಡ್ತಾ ಇದ್ದೀರಾ Oneindia Kannada. ನಾನ್ ಪ್ರತಿಮಾ. ಜೈ RCB, ಜೈ ಭುವನೇಶ್ವರಿ, ಜೈ RCB fans, ಜೈ Virat Kohli. ಏನ್ ಹೇಳಿದ್ರು ಕಮ್ಮಿನೇ, ಯಾಕಂದ್ರೆ 17 ವರ್ಷಗಳಿಂದ ಕಾಯ್ತಾ ಇದ್ರು RCB fans. RCB fans ಮಾತ್ರ ಅಲ್ಲ, RCB team ಕೂಡ. Virat Kohli ಅಂತೂ ತುಂಬಾನೇ ಭಾವುಕರಾದ್ರು. ಮ್ಯಾಚ್ ನೋಡಿದವ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಅದರ ಖುಷಿ ಏನು, ಅದರ ಎಕ್ಸೈಟ್ಮೆಂಟ್ ಏನು ಅನ್ನೋದು ಅರ್ಥ ಆಗಿರುತ್ತೆ. ಯಾಕಂದ್ರೆ ಆಗ್ಲೇ ಹೇಳ್ದ ಹಾಗೆ 17 ವರ್ಷ ಅಂದ್ರೆ ಕಮ್ಮಿನಾ? ಒಂದ್ಸಲ ಕೂಡ ಕಪ್ ಗೆಲ್ಲೋದಕ್ಕಾಗಿಲ್ಲ. ಫೈನಲ್ಸಿಗೆ ಬಂದಿದ್ರು, ಬಟ್ ಕಪ್ ಗೆಲ್ಲೋದಕ್ಕಾಗಿರ್ಲಿಲ್ಲ. ಬಟ್ ಈ ಸಲ ಅದೆಲ್ಲವೂ ಕೂಡ ಸುಳ್ಳಾಗಿದೆ. 18 ನಮ್ಮದಾಗಿದೆ. 18 Virat Kohli ಅವರ ಜರ್ಸಿ ಸಂಖ್ಯೆ. ಸೊ ಈಗ ಒಂದು ಕಾಕತಾಳೀಯ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. What ever, 18 ನಮ್ಮದಾಯ್ತು ಅನ್ನೋ ಖುಷಿ ಬಹಳಷ್ಟು ಮಂದಿಗಿದೆ. ಅದರಲ್ಲೂ ಮೇಯ್ನ್ ಆಗಿ ಏನ್ ಗೊತ್ತಾ, ಸ್ಟೇಡಿಯಂನಲ್ಲಿ 95,000ಕ್ಕೂ ಹೆಚ್ಚು ಜನ ಇದ್ರು. ಅದರಲ್ಲಿ 90,000 RCB ಅಭಿಮಾನಿಗಳೇ ಇದ್ರು ಅನ್ನೋದು ತುಂಬಾ ಹೆಮ್ಮೆ ಪಡೋ ವಿಚಾರ. ಸೊ ಬೆಂಗಳೂರಿನಲ್ಲಂತೂ ಈ ಸಲ ಗೆದ್ದೇ ಗೆಲ್ತೀವಿ ಅಂತ ಬಹಳಷ್ಟು ಮಂದಿಗೆ ಅನಿಸ್ಬಿಟ್ಟಿತ್ತು. ಸೊ ಕೋಟಿಗಟ್ಲೆ ಪಟಾಕಿ ತಂದಿಟ್ಕೊಂಡಿದ್ರು. ಅದೆಲ್ಲವನ್ನ ಸಿಡಿಸಿ ಯಾರು ಕೂಡ ಮಲಗಿಲ್ಲ, ಮಲಗೋದು ಇಲ್ಲ, ಮಲಗೋಕ್ಕಾಗೋದು ಇಲ್ಲ. ಯಾಕೆಂದ್ರೆ ಆ ಮಟ್ಟಿಗಿನ ಎಕ್ಸೈಟ್ಮೆಂಟ್ ಇದೆ, ಖುಷಿ ಇದೆ, ಹೆಮ್ಮೆ ಇದೆ. ಅದರಲ್ಲೂ RCB team ಅಂತ ಬಂದಾಗ ಅದು ಎಮೋಷನ್ ಅಂತಾನೆ ಹೇಳ್ಬೋದು. RCB fans ಅಂತ ಬಂದಾಗ RCB ಬಗ್ಗೆ ಇರುವಂತಹ ಆ ಎಮೋಷನ್ಸ್ ಅಂತೂ ಯಾವತ್ತಿಗೂ ಕಮ್ಮಿ ಆಗೋದಿಲ್ಲ. ಸೋಲ್ಲಿ ಗೆಲ್ಲಿ ನಾವು RCB fan ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ರು. ಅದರಲ್ಲೂ 6255 ದಿನಗಳು ಅಂತಂದ್ರೆ 17 ವರ್ಷಗಳ ಕಾಲ RCBಯ ಫ್ಯಾನ್ಸ್ ಏನ್ ಕಾದಿದ್ರು, ಈಗ ಅದೆಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಕಾಯುವಿಕೆ ಅಂತ್ಯ ಆಗಿದೆ ಅಂತ ಹೇಳ್ಬೋದು. ಸತತವಾಗಿ ಸೋತ್ರು ಕೂಡ ಸೋತು ಸೋತು ಸೊರ್ಗೋಗಿರ್ಲಿಲ್ಲ ನಮ್ಮ RCB team. ಪುಟಿದೇಳೋ ಪ್ರಯತ್ನವನ್ನ ಮಾಡಿತ್ತು. ಆದ್ರೆ ಈ ಸಲ ಸೀಸನ್ ಅಲ್ಲಿ 2025ರ ಸೀಸನ್ ಅಲ್ಲಿ RCB champion ಆಗಿದೆ. ನಮ್ಮ RCB ಟೀಮ್ನಲ್ಲಿ 9 ಮಂದಿ ಮ್ಯಾಚ್ ವಿನ್ನರ್ಗಳೇ ಇದ್ರು. ಸೊ ಅದೊಂದು ಆ ಸ್ಟ್ರೆಂತ್ ಕಾಣಿಸ್ತಾ ಇದ್ದಿದ್ದಕ್ಕೇನೆ ಎಲ್ರಿಗೂ ಆ ಆತ್ಮವಿಶ್ವಾಸ ಜಾಸ್ತಿ ಆಗಿತ್ತು, ಈ ಸಲ ಕಪ್ ಗೆದ್ದೇ ಗೆಲ್ತೀವಿ ಅಂತ. ಅದರಲ್ಲೂ Virat Kohli ಗಾಗಿ ಈ ಕಪ್ ಗೆಲ್ಲೇಬೇಕಪ್ಪ ಅಂತ 18 ವರ್ಷದಿಂದ ಒಂದೇ ಟೀಮ್ಗೆ ಆಡ್ತಾ ಇದ್ದಾರೆ ವಿರಾಟ್. ಎಷ್ಟೋ ದಾಖಲೆಗಳನ್ನ ಮಾಡಿದ್ದಾರೆ ಅಂತಂದ್ರೆ ಜಸ್ಟ್ ಇಮ್ಯಾಜಿನ್ Virat Kohli ಯ ಫ್ಯಾನ್ಸ್ಗೆ ಈ ಒಂದು ಕ್ಷಣ ಯಾವ ರೀತಿಯಾಗಿರ್ಬೋದು ಅಂತ. ಯಾಕಂದ್ರೆ ಇನ್ನ 2-3 ಬಾಲ್ ಇದ್ದ ಹಾಗೇನೆ, ಅಂದ್ರೆ punjab ಬ್ಯಾಟಿಂಗ್ ಮಾಡ್ಬೇಕಾದ್ರೆ Virat Kohli ಅಳೋದಕ್ಕೆ ಶುರು ಮಾಡ್ತಾರೆ. ಸೊ ಇಷ್ಟೊಂದು ಎಮೋಷನಲ್ ಆಗಿ Virat Kohli ಕಂಡಿದ್ದೇ ಇಲ್ಲ. ಈ ಹಿಂದೆ ಸೋತಾಗ ಸ್ವಲ್ಪ ಅತ್ತಿದ್ದಿದೆ, ಬೇಸರ ಮಾಡ್ಕೊಂಡಿದ್ದೆ, ಸಿಟ್ಟು ಮಾಡ್ಕೊಂಡಿದ್ದೆ, ಎಲ್ಲವನ್ನೂ ನೋಡಿದೀವಿ. ಆದ್ರೆ ಈ ಸಲ ಯಾವ ರೀತಿಯಾಗಿ ಅಳ್ತಾ ಇದ್ರು. ABD ಕೂಡ ಮ್ಯಾಚ್ ನೋಡೋದಕ್ಕೆ ಬಂದಿದ್ರು. ABD ಮುಂದೆ ಗೆಲುವು ನಮ್ದೇ ಅನ್ನೋ ರೀತಿಯಲ್ಲಿ ಆ ಜೋಶ್ನ, ಆ ಕಾನ್ಫಿಡೆನ್ಸ್ನ ತೋರಿಸ್ತಾ ಇದ್ರು Virat Kohli. ಸೊ ಅದು ನಿಜ ಆಯ್ತು. ಯಾಕೆಂದ್ರೆ ಒಂದು ಆತಂಕ ಇತ್ತು, ಯಾಕೆಂದ್ರೆ punjab ಇಲ್ಲಿ ವೀಕ್ ಟೀಮ್ ಅಂತ ಪರಿಗಣಿಸೋ ಹಾಗೆ ಇಲ್ಲ. Punjab ನಲ್ಲಿ ಇದ್ದಂತ ಎಲ್ಲಾ ಆಟಗಾರರು ಕೂಡ ತುಂಬಾ ಬಲಿಷ್ಠರು ಅಂತ ಅನ್ನಿಸ್ಕೊಂಡಿದ್ರು. ಆದ್ರೆ ಆ punjab ಮಟ್ಟ ಹಾಕೋದ್ರಲ್ಲಿ ನಮ್ಮ RCB team success ಆಗಿದೆ. ನಮ್ಮ ಬೌಲಿಂಗ್ ವಿಭಾಗ ಇಲ್ಲಿ ಸಕ್ಸಸ್ ಕಂಡಿದೆ ಅಂತ ಹೇಳ್ಬೋದು. ಕೊನೆ ಕೊನೆಗಂತೂ 6, ಇನ್ನೇನು 2-3 ಬಾಲ್ ಇದ್ಬಿಟ್ಟಿದ್ರೆ punjab ಗೆದ್ಬಿಡ್ತಾ ಇತ್ತೇನೋ ಅಂತ ಅನ್ನಿಸ್ಬಿಟ್ಟಿತ್ತು. ಬಟ್ ಅದಾಗ್ಲಿಲ್ಲ. 6 ರನ್ಗಳಿಂದ RCB ಇಲ್ಲಿ ವಿನ್ ಆಗಿದೆ. ಸೊ ಎಲ್ಲರ ಪಾತ್ರ ಇಲ್ಲಿ ಬಹಳಷ್ಟು ಪ್ರಮುಖ ಆಗುತ್ತೆ. ಯಾಕಂದ್ರೆ ಇಲ್ಲಿ ಕೃಣಾಲ್ ಕಮಾಲ್ ಯಾವ ರೀತಿಯಾಗಿತ್ತು, ಭುವನ್ ಅವರ ಮ್ಯಾಜಿಕ್ ಸ್ಪೆಲ್ ಯಾವ ರೀತಿಯಾಗಿತ್ತು, hazelwood ಅವರ ಜೋಶ್ ಯಾವ ರೀತಿಯಾಗಿತ್ತು, ವಿರಾಟ್ you great ಅನ್ನೋ ತರ ಇತ್ತು, ಸಾಲ್ಟ್ you are sweet ಅನ್ನೋ ತರ ಇತ್ತು. ಸೊ ಪ್ರತಿಯೊಬ್ಬ ಆಟಗಾರನ ಪರಿಶ್ರಮ, ಆ ಎಫರ್ಟ್ ಈ ಪಂದ್ಯದಲ್ಲಿ ಕಾಣಿಸ್ತು ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಟಿಂಗ್ ನಲ್ಲಿ ಎಲ್ಲರೂ ಕೂಡ ತಮ್ಮ ಪ್ರದರ್ಶನವನ್ನ ಕೊಟ್ಟರು. ಇಲ್ಲಿ ಯಾರನ್ನೂ ಕಳಪೆ ಅಂತ ಹೇಳೋ ಹಾಗೆ ಇಲ್ಲ. ಯಾರು ಕೂಡ ಹೆಚ್ಚು ರನ್ ಗಳಿಸ್ಲಿಲ್ಲ ಅಂದ್ರೂ 190 ಸ್ಕೋರ್ ಮಾಡ್ತಾರೆ ಅಂತಂದ್ರೆ ಇದು ಡಿಫೆಂಡೆಬಲ್ ಅಂತ ಅನ್ಸಿದ್ರು ಅದನ್ನ ಡಿಫೆಂಡ್ ಮಾಡ್ಕೊಂಡಿದ್ದು ನಮ್ಮ RCB bowlers ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ಆತಂಕ ಏನಿತ್ತು, ಆ ಟೆನ್ಷನ್ ಎಲ್ರಿಗೂ ಏನ್ ಕಾಣಿಸ್ತಾ ಇತ್ತು, ಅದೆಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ಮಾಯ ಆಗೋಯ್ತು. ಆ ಮಟ್ಟಿಗೆ ನಮ್ಮ RCB boys, red army 18 ನಮ್ಮದು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಈ ಹಿಂದೆ RCB team ಯಾವ ರೀತಿಯಾಗಿತ್ತು ಅಂತಂದ್ರೆ 2-3 ಜನ ಮಾತ್ರ ಆಡ್ಬೇಕು RCB ಗೆಲ್ಬೇಕು ಅಂತಂದ್ರೆ ಇನ್ಯಾರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ ಅನ್ನೋ ಮಾತಿತ್ತು. ಲೈಕ್ KGF ಅಂತ ಹೇಳ್ತಾ ಇದ್ರು. KGF ಆಡಿದ್ರೇನೆ ಅಂತ ಅಂದ್ರೆ Virat Kohli ಒಂದು, K ಅಂತ ಅಂದ್ರೆ G ಅಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ರು, F ಅಂದ್ರೆ ಫ್ಯಾಫ್ ಡುಪ್ಲೆಸಿಸ್ ಇದ್ರು. ಸೊ ಇವ್ರು ಮಾತ್ರ ಆಡಿದ್ರೇನೆ ಇನ್ ಮಿಕ್ಕಿದ ಹಾಗೆ ಯಾರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿತ್ತು. ಬಟ್ ಈ ಸಲ ಹಾಗಲ್ಲ. ಯಾಕಂದ್ರೆ ಆಗ್ಲೇ ಹೇಳ್ದ ಹಾಗೆ 9 ಮ್ಯಾಚ್ ವಿನ್ನರ್ಗಳು ನಮ್ಮ RCB ಟೀಮ್ನಲ್ಲಿದ್ದಾರೆ. ಸೊ RCB ಇವತ್ತು ಸಕ್ಸಸ್ ಕಾಣೋದಕ್ಕೆ ಅವರೆಲ್ಲರ ಎಫರ್ಟ್, ಅವರು ಕೊಟ್ಟ ಪರಿಶ್ರಮ ಕಾರಣ ಅಂತ ಹೇಳ್ಬೋದು. ಸೊ ಫೈನಲಿ ಮತ್ತೆ ಮತ್ತೆ ಹೇಳ್ಬೇಕು RCB RCB ಅಂತ. ಅಷ್ಟರ ಮಟ್ಟಿಗೆ ಖುಷಿ ತಂದ್ಕೊಟ್ಟಿದ್ದಾರೆ ನಮ್ಮ RCB team, RCB boys and Virat Kohli. So Virat Kohli ಗಂತೂ ಇದು ಮರೆಯಲಾಗದ ಕ್ಷಣ. ಅವರ ಕ್ಯಾಪ್ಟನ್ಸಿಯಲ್ಲಿ ಕಪ್ ಗೆಲ್ಸ್ಕೊಡೋದಕ್ಕಾಗ್ಲಿಲ್ಲ, ಬಟ್ ರಜತ್ ಪಟಿದಾರ್ ಅವರ ನಾಯಕತ್ವದಿಂದ ನಾವು ಕಪ್ ಗೆದ್ದಿದ್ದೀವಿ ಅಂತ ಹೇಳ್ಬೋದು. Virat Kohli ಅವರ ಅತ್ಯುತ್ತಮ ಪ್ರದರ್ಶನದಿಂದ ಕಪ್ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಕೃಣಾಲ್ ಪಾಂಡ್ಯ, ಭುವನೇಶ್ವರ್, ಹಾಗೆ ಸುಯೇಶ್ ಶರ್ಮಾ, ಹಾಗೆ hazelwood, ಯಶ್ ದಯಾಳ್ ಇವರೆಲ್ಲರ ಬೌಲಿಂಗ್ ವಿಭಾಗದಿಂದ ಕೂಡ, ಅಂದ್ರೆ ಬೌಲಿಂಗ್ ಎಫರ್ಟ್ ಏನಿತ್ತಲ್ಲ ಅದರಿಂದಾನು ಕಪ್ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಅಂಡ್ ಮೆಂಟರ್ ಆಗಿರೋ ದಿನೇಶ್ ಕಾರ್ತಿಕ್ ಅವರ ಒಂದು ಕಾರ್ಯತಂತ್ರ, ಹಾಗೆ ಹೆಡ್ ಕೋಚ್ ಆಗಿರುವಂತಹ ಆಂಡಿ ಫ್ಲವರ್ ಅವರ ಒಂದು ಪ್ಲಾನ್ಸ್ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಟೀಮ್ ರೆಡಿ ಮಾಡೋದಿರ್ಬೋದು, playing 11 ಯಾರ್ಯಾರನ್ನ ಆಡಿಸ್ಬೇಕು ಬೇಡ ಅಂತ ತೆಗೆದುಕೊಳ್ಳೋ ಡಿಸಿಷನ್ಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಹೋಲ್ RCB ಟೀಮ್ನ ಒಂದು ಪರಿಶ್ರಮಕ್ಕೆ ನಮಗೆ ಕಪ್ ಸಿಕ್ಕಿದೆ ಅನ್ನೋದು ಹೆಮ್ಮೆ ವಿಚಾರ. ಈಗ ಕಪ್ ಗೆದ್ದಿರೋದಕ್ಕೆ ಕೇವಲ ಒಂದು ವಾರ ಮಾತ್ರ ಅಲ್ಲ, ಎಲ್ಲರೂ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಜೂನ್ 3ನೇ ತಾರೀಕು RCB day ಅಂತ ಡಿಕ್ಲೇರ್ ಆಗ್ಬಿಡ್ಬೇಕು, ಆ ಲೆವೆಲ್ಗಿತ್ತು ಮ್ಯಾಚ್ ಅಂತ. ಯಾಕೆಂದ್ರೆ ಗೆದ್ದಿರೋದು ನಾವು ಅನ್ನೋ ಖುಷಿಗೆ ಈ 18 ದಿನ ಕೂಡ ಸೆಲೆಬ್ರೇಷನ್ ಇರುತ್ತೆ ಅನ್ನೋದು ಒಂದು.
ಆದ್ರೆ ನಿಜಕ್ಕೂ RCB fans ಯಾವ ಥರ ಹೇಳ್ತಿದ್ದಾರೆ ಅಂದ್ರೆ, ಅಪ್ಪ ಫೈನಲಿ ನಾವು ಕಪ್ ಗೆದ್ದಿದ್ದನ್ನ ನೋಡಿದ್ವಿ, RCB cup ಗೆದ್ದಿದೆ, ನೆಕ್ಸ್ಟ್ ಬೇಕಾದ್ರೆ ಕಪ್ ಗೆಲ್ದಿದ್ರೂ ಪರವಾಗಿಲ್ಲ, ನಾವು RCBಯ ಫ್ಯಾನ್ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸಲ ಕಪ್ ನಮ್ದೇ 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 ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಹೇಳ್ಬೇಕಾಗಿರೋದು ಈ ಸಲ ಕಪ್ ನಮ್ಮದಾಯ್ತು ಅಂತ, ನಮ್ದು ಅಂತ. ಹೊಸ ಅಧ್ಯಾಯ ಅಂತ ಈ 2 ವರ್ಷದ ಹಿಂದೆಯಿಂದ ಶುರುವಾಗಿತ್ತು. ಬಟ್ ಈಗ ಶುರುವಾಗಿದ್ದು ಹೊಸ ಅಧ್ಯಾಯ, ಅದು 18ರ ನಂಟು RCBಗೆ ಯಾವ ರೀತಿಯಾಗಿ ಸಿಕ್ತು ಅನ್ನೋದು ಕಾಣಿಸುತ್ತೆ. ಸೊ ನೆಕ್ಸ್ಟ್ ಸೀಸನ್ ತನಕ ಈ ಕ್ರೇಜ್, ಈ ಒಂದು ಜೋಶ್ ಹಾಗೆ ಇರುತ್ತೆ RCB ಫ್ಯಾನ್ಸ್ಗೆ. ಮತ್ತೊಮ್ಮೆ ಎಲ್ಲರೂ ಖುಷಿಯಿಂದ ಹೇಳೋಣ, ಜೈ RCB.